ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರ. ನಾವು ಚೀತಾ ಮತ್ತು ಚಿರತೆಯ ವ್ಯತ್ಯಾಸವನ್ನು ನೋಡೋಣ. ಚೀತಾ ತೆಳ್ಳಗಿನ ಮತ್ತು ಉದ್ದನೆಯ ದೇಹವನ್ನು ಹೊಂದಿರುತ್ತದೆ. ಚಿರತೆಯು ದೃಢವಾದ ಮತ್ತು ಹೆಚ್ಚು ಸ್ನಾಯುಗಳಿಂದ ಕೂಡಿದ ದೇಹ. ಚೀತಾವು ಭೂಮಿಯ ಮೇಲಿನ ಅತಿ ವೇಗದ ಪ್ರಾಣಿ, ಅಂದ್ರೆ ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ಗಿಂತ ಹೆಚ್ಚು ವೇಗದಲ್ಲಿ ಓಡಬಲ್ಲ ಪ್ರಾಣಿಯಾಗಿದೆ. ಚಿರತೆಯು ಸಹ ವೇಗವಾಗಿ ಓಡಬಲ್ಲದು, ಗಂಟೆಗೆ ಸುಮಾರು ಐವತ್ತೆಂಟು ಕಿಲೋಮೀಟರ್. ಚೀತಾದ ಮೈ ಮೇಲೆ ಕಪ್ಪು ಚುಕ್ಕಿಗಳಿವೆ, ಆದರೆ ಚಿರತೆಯ ಮೈ ಮೇಲೆ ರೋಸೆಟ್ಸ್ ಎಂಬ ಹೂವಿನ ಆಕಾರದ ಅಥವಾ ಉಂಗುರ ಆಕಾರದ. ಚೀತಾದ ಮುಖದಲ್ಲಿ ಕಣ್ಣೀರಿನ ಗೆರೆಗಳಿವೆ, ಅಂದ್ರೆ ಕಣ್ಣಿನ ಒಳ ಮೂಲೆಯಿಂದ ಬಾಯಿಯವರೆಗೆ ಕಪ್ಪು ಗೆರೆ. ಆದರೆ ಚಿರತೆಯ ಮುಖದ ಮೇಲೆ ಯಾವುದೇ ತರಹದ ಗೆರೆಗಳಿಲ್ಲ. ಇದು ಹಗಲಿನಲ್ಲಿ ಓಡಿ ಹೋಗುವ ಬೇಟೆಯನ್ನು ಬೆನ್ನಟ್ಟಿ ಬೇಟೆಯಾಡುತ್ತದೆ, ಆದರೆ ಮರ ಹತ್ತಿ ಕೊಂಡೊಯ್ಯುವ ಸಾಮರ್ಥ್ಯ ಚಿರತೆ. ಇದು ರಾತ್ರಿಯ ವೇಳೆಯಲ್ಲಿ ಬೇಟೆಯಾಡುತ್ತದೆ. ತನ್ನ ಬೇಟೆಯನ್ನು ಮರಕ್ಕೆ ಎಳೆದುಕೊಂಡು ಹೋಗಿ ತಿನ್ನುವಷ್ಟು ಬಲಿಷ್ಠಶಾಲಿಯಾಗಿರುತ್ತದೆ. ಚೀತಾವು ಕೂಗುತ್ತದೆ ಮತ್ತು ಸಣ್ಣದಾಗಿ ಗರ್ಜಿಸುತ್ತದೆ. ಚಿರತೆಯು ದೊಡ್ಡದಾಗಿ ಗರ್ಜಿಸುತ್ತದೆ. ಚೀತಾದ ಕೂಗು, ಚಿರತೆಯ ಗರ್ಜನೆ ಇಲ್ಲಿದೆ. ಚಿರತೆ ಅತ್ಯಂತ ಆಕ್ರಮಣಕಾರಿ ಮತ್ತು ಬಲಿಷ್ಠ ಪ್ರಾಣಿ. ತನ್ನ ಪ್ರದೇಶ ಮತ್ತು ಬೇಟೆಯನ್ನು ರಕ್ಷಿಸಿಕೊಳ್ಳಲು ಸಿಂಹ ಮತ್ತು ಹುಲಿಗಳೊಂದಿಗೆ ಕೂಡ ಹೋರಾಡುವ ಸಾಮರ್ಥ್ಯ ಹೊಂದಿದೆ. ಏಷ್ಯಾಟಿಕ್ ಚೀತಾ ಪ್ರಭೇದವು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಳಿದು ಹೋಯಿತು. ನಂತರ ಅವುಗಳ ಸಂತತಿಯನ್ನು ಭಾರತದಲ್ಲಿ ಮತ್ತೆ ಬೆಳೆಸಲು ಕೇಂದ್ರ ಸರ್ಕಾರವು ಒಂದು ಮಹತ್ವದ ಯೋಜನೆಯನ್ನು ಪ್ರಾರಂಭಿಸಿತು. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಫ್ರಿಕಾದ ನಮೀಬಿಯಾ ಮತ್ತು ದಕ್ಷಿಣ ಆಫ್ರಿಕಾದಿಂದ ಅನೇಕ ಚೀತಾಗಳನ್ನು ತರಲಾಗಿತ್ತು. ಚೀತಾಗಳ ತೂಕವು ಇಪ್ಪತ್ತೊಂದರಿಂದ ಎಪ್ಪತ್ತೆರಡು ಕೆಜಿ ಆದರೆ ಚಿರತೆಗಳ ತೂಕವು ಸರಿಸುಮಾರು ಮೂವತ್ತೊಂದರಿಂದ ತೊಂಬತ್ತು ಕೆಜಿಯವರೆಗೆ ತೂಗುತ್ತವೆ. ಎರಡು ಪ್ರಾಣಿಗಳು ಒಂದೇ ತರಹ ಕಾಣುತ್ತವೆ, ಆದರೆ ಅವುಗಳ ದೇಹದ ರಚನೆ, ಸಾಮರ್ಥ್ಯ ಮತ್ತು ನಡವಳಿಕೆಗಳು ಅವುಗಳ ವಿಕಾಸದ ಹಾದಿ ಮತ್ತು ಪರಿಸರಕ್ಕೆ ಹೊಂದಿಕೊಂಡ ರೀತಿಯನ್ನು ತೋರಿಸುತ್ತದೆ. ಕೊನೆಯದಾಗಿ, ಚೀತಾ ವೇಗಕ್ಕೆ ಹೆಸರುವಾಸಿಯಾದರೆ ಚಿರತೆ ಅದರ ಶಕ್ತಿ ಮತ್ತು ಚುರುಕುತನಕ್ಕೆ ಹೆಸರುವಾಸಿಯಾಗಿದೆ.